ಶ್ರೀ ಶಿವಕುಮಾರ್ ಕೆಎಂ, ಉಪಪ್ರಧಾನ ವ್ಯವಸ್ಥಾಪಕರು, ಮಾನವ ಸಂಪನ್ಮೂಲ ಮತ್ತು ಔದ್ಯೋಗಿಕ ಸಂಬಂಧಗಳು, ಐಟೆಮ್ ಫರ್ನಸಸ್ ಲಿಮಿಟೆಡ್.
ಶ್ರೀಯುತ ಶಿವಕುಮಾರ್ ಕೆಎಂ ರವರು ಶ್ರೀ ಮುತ್ಯಾಲಪ್ಪ ಟಿ ಎಚ್ ಮತ್ತು ಶ್ರೀಮತಿ ಭೈರಮ್ಮ ದಂಪತಿಯ ಪುತ್ರನಾಗಿ ದಿನಾಂಕ ಇಪ್ಪತ್ತೊಂದು ಐದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಕಮ್ಮಗುಟ್ಟಹಳ್ಳಿ ಗ್ರಾಮ, ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಜನಿಸಿರ್ತಾರೆ.
ದಯಮಾಡಿ ಇವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ.
ಶ್ರೀಯುತರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಸರ್ಕಾರಿ ಶಾಲೆ ಮಂಡಿಕಲ್ಲು ಗ್ರಾಮ, ಪದವಿ ಪೂರ್ವ ಮತ್ತು ಪದವಿ ವ್ಯಾಸಂಗವನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಕ್ಕಬಳ್ಳಾಪುರದಲ್ಲಿ ಪಡೆದು ಸಮಾಜ ಕಾರ್ಯ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಪಡೆದಿರ್ತಾರೆ.
ಚಪ್ಪಾಳೆ ಬರಬೇಕು ದಯಮಾಡಿ ವೇದಿಕೆ ಮೇಲೆ ಬರುವಂತಹ ಸಂದರ್ಭದಲ್ಲಿ.
ಶ್ರೀಯುತರು ಪ್ರಸ್ತುತ ಹೈಟೆಂಪ್ ಫರ್ನಸಸ್ ಲಿಮಿಟೆಡ್ ಮಾನವ ಸಂಪನ್ಮೂಲ ವಿಭಾಗದಲ್ಲಿ ಉಪ ಪ್ರಧಾನ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಔದ್ಯೋಗಿಕ ಮಾನವ ಸಂಪನ್ಮೂಲ ನಿರ್ವಹಣೆಯಲ್ಲಿ ಪರಿಣಿತಿ ಹೊಂದಿದ್ದು, ಉದ್ಯೋಗದಲ್ಲಿ ಉತ್ತಮ ಮಾನವ ಸಂಬಂಧ, ಉತ್ತಮ ಕೆಲಸದ ವಾತಾವರಣ ಸೃಷ್ಟಿ, ಸುರಕ್ಷತೆ, ಶಿಸ್ತು ಕ್ರಮ, ಆಂತರಿಕ ವಿಚಾರಣೆ, ನ್ಯಾಯಾಲಯಗಳ ವ್ಯವಹಾರ, ವೇತನ ಒಪ್ಪಂದಗಳು, ಉದ್ಯೋಗ ತರಬೇತಿ, ಉತ್ತಮ ಸಾಮಾಜಿಕ ಸಂಬಂಧ ಹಾಗೂ ಔದ್ಯೋಗಿಕ ವಿಷಯ ಪರಿಸ್ಥಿತಿಯಲ್ಲೂ ಕೂಡ ದಿಟ್ಟವಾಗಿ ಕಾರ್ಯನಿರ್ವಹಿಸುವ ಅನುಭವ ಹೊಂದಿದ್ದು, ಮಾನವ ಸಂಪನ್ಮೂಲ ಕ್ಷೇತ್ರದ ಇತರೆ ವಿಭಾಗಗಳಲ್ಲಿಯೂ ಕೂಡ ಕಾರ್ಯನಿರ್ವಹಿಸಿದ್ದಲ್ಲದೆ ಸರ್ಕಾರಿ ಶಾಲೆ ಮಕ್ಕಳಿಗೆ ತರಬೇತಿ ಹಾಗೂ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಆರ್ಥಿಕ ಸಹಾಯವನ್ನು ಮಾಡುತ್ತಾ ತಮ್ಮನ್ನು ತಾವು ಉತ್ತಮ ಮಟ್ಟದಲ್ಲಿ ರೂಪಿಸಿಕೊಳ್ಳುತ್ತಿದ್ದಾರೆ. ಶ್ರೀಯುತ ಶಿವಕುಮಾರ್ ಕೆಎಂ ರವರು ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಲ್ಲಿಸಿರುವ ಗಣನೀಯ ಸೇವೆ ಮತ್ತು ಕೊಡುಗೆಗಳನ್ನು ಗುರುತಿಸಿ ಎಂಟನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಭ ಸಂದರ್ಭದಲ್ಲಿ ಶ್ರೀಯುತರಿಗೆ ಮಾನವ ಸಂಪನ್ಮೂಲ ಕ್ಷೇತ್ರದ ಯುವ
ಶ್ರೀ ವಿಘ್ನೇಶ್ವರ ಹೆಗಡೆ, ಮುಖ್ಯಸ್ಥರು, ಮಾನವ ಸಂಪನ್ಮೂಲ, ನೆಸ್ಲೆ ಇಂಡಿಯಾ ಲಿಮಿಟೆಡ್, ಮೈಸೂರು ವಿಭಾಗ. ಇವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ದಯಮಾಡಿ ಚಪ್ಪಾಳೆಯ ಮುಖಾಂತರ ಅವರಿಗೂ ಕೂಡ ವೇದಿಕೆ ಮೇಲೆ ಬರಬೇಕು.
ಶ್ರೀಯುತ ವಿಘ್ನೇಶ್ವರ ಚಂದ್ರಶೇಖರ ಹೆಗಡೆ ಇವರು ಉತ್ತರ ಕನ್ನಡ ಜಿಲ್ಲೆಯ ಸಿರಸಿ ತಾಲೂಕಿನವರು. ಇವರು ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದಿದ್ದು, ತಮ್ಮ ಪ್ರಾಥಮಿಕ ಶಿಕ್ಷಣದಿಂದ ಪ್ರಾರಂಭಿಸಿ ಪಿಯುಸಿ ಶಿಕ್ಷಣದವರೆಗೆ ಕನ್ನಡ ಮಾಧ್ಯಮದಲ್ಲಿ ಶಿರಸಿಯಲ್ಲಿಯೇ ಮುಗಿಸಿ, ತದನಂತರ ಬಿಬಿಎ ಹಾಗೂ ಎಂಎಸ್ಡಬ್ಲ್ಯೂ ಉನ್ನತ ಶಿಕ್ಷಣವನ್ನು ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಬಂಗಾರದ ಪದಕದೊಂದಿಗೆ ತೇರ್ಗಡೆ ಹೊಂದಿರ್ತಾರೆ. ತದನಂತರ ಇವರು ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯದಲ್ಲಿ ಎಲ್ಎಲ್ಬಿ ಪದವಿಯನ್ನು ಪಡೆದಿದ್ದಾರೆ ಹಾಗೂ National Law School of India University ಬೆಂಗಳೂರಲ್ಲಿ ಎಂಬಿಎಲ್ ಉನ್ನತ ಶಿಕ್ಷಣವನ್ನು ಕರೆಸ್ಪಾಂಡೆನ್ಸಿ ಶಿಕ್ಷಣದ ರೀತಿಯಲ್ಲಿ ತೇರ್ಗಡೆ ಹೊಂದಿರ್ತಾರೆ.
ಶ್ರೀ ಸಂತೋಷ್ ಶೆಟ್ಟಿ ವಿ, ವ್ಯವಸ್ಥಾಪಕರು, People and Culture, Volvo Group India Private Limited, Group Trucks Operations, ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ಕಠಿಣ ಪರಿಶ್ರಮ, ಚುರುಕುತನ ಮತ್ತು ಆತ್ಮವಿಶ್ವಾಸವು ಸಾಧನೆಯ ಪಥಕ್ಕಿರುವ ಮೆಟ್ಟಿಲುಗಳು ಎಂದು ನಂಬಿರುವವರು ನಮ್ಮ ಇಂದಿನ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಿರಿಯ ಸಾಧಕ ಪ್ರಶಸ್ತಿಯನ್ನು ಪಡೆಯುತ್ತಿರುವ ಶ್ರೀಯುತ ಸಂತೋಷ್ ಶೆಟ್ಟಿ ವಿಠ್ಠಲ್ ಅವರು. ಶ್ರೀಯುತ ಸಂತೋಷ್ ಶೆಟ್ಟಿ ವಿಠ್ಠಲ್ರವರು ಶ್ರೀ ವಿಠ್ಠಲ ಶೆಟ್ಟಿ ಮತ್ತು ಶ್ರೀಮತಿ ಶಶಿಕಲಾ ವಿ ಶೆಟ್ಟಿ ದಂಪತಿಗಳ ಪುತ್ರನಾಗಿ ಮಂಗಳೂರಿನ ಬೆಳ್ತಂಗಡಿ ತಾಲೂಕಿನಲ್ಲಿ ದಿನಾಂಕ ಹನ್ನೊಂದು ಮೇ ಸಾವಿರದ ಒಂಬೈನೂರ ಎಂಬತ್ತಾರರಂದು ಜನಿಸಿದರು. ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಪತ್ರಿಕೋದ್ಯಮ ವಿಶೇಷತೆಯಲ್ಲಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪದವಿ ಕಾಲೇಜು ಉಜಿರೆಯಲ್ಲಿ ಪಡೆದು ಸ್ನಾತಕೋತ್ತರ ಪದವಿಯನ್ನು ಸಮಾಜ ಕಾರ್ಯ, ಮಾನವ ಸಂಪನ್ಮೂಲ ಮತ್ತು ಔದ್ಯೋಗಿಕ ಸಂಬಂಧ ವಿಶೇಷತೆಯೊಂದಿಗೆ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ನಾತಕೋತ್ತರ ಪದವಿ ಕಾಲೇಜು ಉಜಿರೆ, ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಪಡೆದುಕೊಂಡಿರುತ್ತಾರೆ.
ಶ್ರೀರಾಮ್ ಪಟವಾರಿ, ಉಪ ವ್ಯವಸ್ಥಾಪಕರು, ಮಾನವ ಸಂಪನ್ಮೂಲ, ಔದ್ಯೋಗಿಕ ಸಂಬಂಧಗಳು ಮತ್ತು ಆಡಳಿತ, Volvo Fluid Power India Private Limited, ಇವರು ಕೂಡ ವೇದಿಕೆ ಮೇಲೆ ಬರ್ತಾ ಇದ್ದಾರೆ.
ಸಂಪನ್ಮೂಲ ವಿಭಾಗದಲ್ಲಿ ತಮ್ಮ ವೃತ್ತಿ ಶ್ರೀಯುತ ಶ್ರೀರಾಮ್ ಪಟವಾರಿರವರು ಬಿಸಿಲು ನಾಡಿನ ಕಲಬುರಗಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಂದು ಶ್ರೀ ಗುರುರಾಜ ರಾವ್ ಪಟವಾರಿ ಮತ್ತು ಶ್ರೀಮತಿ ರಮಾ ಪಟವಾರಿ ದಂಪತಿಗಳಿಗೆ ಜನಿಸಿದ್ರು.
ದಯಮಾಡಿ ಚಪ್ಪಾಳೆಯ ಮುಖಾಂತರ ಅವರನ್ನು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ಬೇಕು ಅಂತ ಕೇಳ್ತೇನೆ.
ತಂದೆ ಸರ್ಕಾರಿ ತೆರಿಗೆ ಇಲಾಖೆ ಉದ್ಯೋಗಿ. ಮಗನಿಗೆ ಒಳ್ಳೆಯ ಶಿಕ್ಷಣ, ಸಂಸ್ಕಾರ, ಸಂಸ್ಕೃತಿ ನೆಲೆಗಟ್ಟಿನ ಮೇಲೆ ರೂಪುಗೊಳ್ಳುವ ಯೋಚನೆಯಿಂದ ಕಲಬುರಗಿಯಲ್ಲಿ ಪ್ರಾಥಮಿಕ ಶಿಕ್ಷಣ ರೋಟರಿ ಸ್ಕೂಲಲ್ಲಿ ಐದನೇ ತರಗತಿಯವರೆಗೆ ವ್ಯಾಸಂಗ ಮಾಡಿ ಮಾಧ್ಯಮಿಕ ಪ್ರೌಢಶಿಕ್ಷಣ ಬೆಂಗಳೂರಿನ ಜನಸೇವಾ ವಿದ್ಯಾಕೇಂದ್ರದಲ್ಲಿ ಆರರಿಂದ ಹತ್ತನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ಅಭ್ಯಾಸ ಮಾಡಿ ಪದವಿ ಪೂರ್ವ ಶಿಕ್ಷಣವನ್ನು ಸತ್ಯಸಾಯಿ ವಿದ್ಯಾಸಂಸ್ಥೆ ಆಳ್ವಿಕೆಯಲ್ಲಿ ಪೂರೈಸಿ ಸ್ನಾತಕ ಪದವಿ ಎಸ್ ಡಿ ಎಂ ಕಾಲೇಜು ಮಂಗಳೂರು ಹಾಗೂ ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಎಂಎಸ್ಎಂ ಮಾರ್ಕೆಟಿಂಗ್ ಮತ್ತು
ಶ್ರೀಮತಿ ಕೋಮಲಾ ಮೂರ್ತಿ, ಉಪಾಧ್ಯಕ್ಷರು, ಮಾನವ ಸಂಪನ್ಮೂಲ ಮತ್ತು ಆಡಳಿತ, ಅಲ್ಯೂಫಿಟ್ ಇಂಟರ್ನ್ಯಾಷನಲ್ ಪ್ರೈವೇಟ್ ಲಿಮಿಟೆಡ್, ಇವರು ಕೂಡ ವೇದಿಕೆ ಮೇಲೆ ಬರ್ತಾ ಇದ್ದಾರೆ.
ಶ್ರೀಮತಿ ಕೋಮಲಾ ಮೂರ್ತಿಯವರು ಗ್ರಾಮೀಣ ರೈತನ
ಇವರಿಗೂ ಕೂಡ ಚಪ್ಪಾಳೆಯ ಮುಖಾಂತರ ಬರ್ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ಹೆಮ್ಮೆಯ ಮಗಳು ಹಾಗೂ ಸ್ವಾತಂತ್ರ್ಯ ಹೋರಾಟಗಾರನ ಮೊಮ್ಮಗಳು. ಕೋಮಲಾರವರು ಗೌರವಾನ್ವಿತ ಮತ್ತು ಮೌಲ್ಯಾಧಾರಿತ ಕುಟುಂಬದಿಂದ ಬಂದವರು. ಶ್ರೀಮತಿ ಕೋಮಲಾ ಮೂರ್ತಿಯವರು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿ ಪಡೆದುಕೊಂಡಿದ್ದಾರೆ. ಇವರು ವೃತ್ತಿಯಲ್ಲಿ ಹದಿನೆಂಟು ವರ್ಷಗಳ ಅನುಭವವನ್ನು ಹೊಂದಿದ್ದು, ವೃತ್ತಿ ಜೀವನದ ಮೇಲೆ ತೀಕ್ಷ್ಣವಾದ ಗಮನವನ್ನು ಹೊಂದಿರುವ ಸರಳ ವ್ಯಕ್ತಿಯಾಗಿದ್ದು, ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ನೈತಿಕ ಮೌಲ್ಯಗಳನ್ನು ಅಳವಡಿಸಿಕೊಂಡಿದ್ದಾರೆ. ಶ್ರೀಮತಿ ಕೋಮಲಾ ಮೂರ್ತಿರವರು ಎಂಐಸಿಒ ಎಂದು ಕರೆಯಲ್ಪಡುವ ಬಾಷ್ ಕಂಪನಿಯಲ್ಲಿ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ್ರು. ನಂತರ ಶಾಯಿ ಎಕ್ಸ್ಪೋರ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಬೆಂಗಳೂರಿನಲ್ಲಿ ಮಾನವ ಸಂಪನ್ಮೂಲ ಕಾರ್ಯನಿರ್ವಾಹಕರಾಗಿ, ಯುನೈಟೆಡ್ ಟೆಕ್ನಾಲಜೀಸ್ ಕಾರ್ಪೊರೇಷನ್ ಕಂಪನಿಯಲ್ಲಿ ಹಿರಿಯ ಮಾನವ ಸಂಪನ್ಮೂಲ ವ್ಯವಸ್ಥಾಪಕರಾಗಿ, ವಿಪ್ರೋ ಇನ್ಫ್ರಾಸ್ಟ್ರಕ್ಚರ್ ಇಂಜಿನಿಯರ್ ಏರೋಸ್ಪೇಸ್ ಬಿಸ್ನೆಸ್ನಲ್ಲಿ ಮಾನವ ಸಂಪನ್ಮೂಲ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದ್ದು, ಪ್ರಸ್ತುತ ಶೂಕೋ ಗ್ರೂಪ್ನ ಅಲ್ಯೂಫಿಟ್ ಇಂಟರ್ನ್ಯಾಷನಲ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಮಾನವ ಸಂಪನ್ಮೂಲ ಮತ್ತು ಆಡಳಿತ ವಿಭಾಗದಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈಕ್ವಿಟಿ ಪ್ರಾತಿನಿಧ್ಯ ಸೇ
ಶ್ರೀಮತಿ ಶಿಲ್ಪಾಯನ್, ವ್ಯವಸ್ಥಾಪಕರು, ಮಾನವ ಸಂಪನ್ಮೂಲ ಅಭಿವೃದ್ಧಿ, ಜನತಾ ಫಿಶ್ ಮೀಲ್ ಮತ್ತು ಆಯಿಲ್ ಪ್ರಾಡಕ್ಟ್ಸ್. ಇವರು ಕೂಡ ಇವತ್ತು ನಮ್ಮ ಯುವ ಸಾಧಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಶ್ರೀಮತಿ ಶಿಲ್ಪಾ ಎನ್ರವರು ಶ್ರೀ ಸುದರ್ಶನ್ ಮತ್ತು ಶ್ರೀಮತಿ ಗೋಪಿ ದಂಪತಿಯ ಪುತ್ರಿಯಾಗಿ ದಿನಾಂಕ ಹತ್ತೊಂಬತ್ತು ಏಳು ಸಾವಿರದ ಒಂಬೈನೂರ ಎಂಬತ್ತಾರರಂದು ಉಡುಪಿ ಜಿಲ್ಲೆಯ ನಿಟ್ಟೂರಿನಲ್ಲಿ ಜನಿಸಿರ್ತಾರೆ. ಇವರು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಸರ್ಕಾರಿ ಶಾಲೆ ಅಜ್ಜರಕಾಡು ಹಾಗೂ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಮಿಲಾಗ್ರಿಸ್ ಕಾಲೇಜು ಕಲ್ಯಾಣಪುರ ಸಂತೆಕಟ್ಟೆಯಲ್ಲಿ ಪಡೆದು ಮಾಸ್ಟರ್ ಆಫ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ನಲ್ಲಿ ಉನ್ನತ ಪದವಿ ಶಿಕ್ಷಣವನ್ನು ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಪಡೆದಿರ್ತಾರೆ. ಶ್ರೀಮತಿ ಶಿಲ್ಪಾ ಎನ್ರವರು ಪ್ರಸ್ತುತ Janata fish meal and oil product ಕಂಪನಿಯಲ್ಲಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ವಿಭಾಗದಲ್ಲಿ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ದಿನೇಶ್ ಇಲ್ಲ, ದಿನೇಶ್ ಬಂದಿದ್ದಾರೆ. ಶ್ರೀಯುತ ದಿನೇಶ್ ಅವರು ಹಾಗೆ ಸಂತೋಷ್ ಅವರು ದಯವಿಟ್ಟು ದಯಮಾಡಿ ವೇದಿಕೆಗೆ ಬನ್ನಿ. ಶ್ರೀಯುತ ಸೀನಪ್ಪ ಗೌಡ್ರು ದಯವಿಟ್ಟು ವೇದಿಕೆಗೆ ಬನ್ನಿ.
ಸೊ ಪ್ರಶಸ್ತಿ ನೀಡಿದ ಮೇಲೆ ಒಂದು ಗ್ರೂಪ್ ಫೋಟೋ ಇರುತ್ತೆ, ದಯಮಾಡಿ ಎಲ್ಲರೂ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಸ್ಟಾರ್ಟ್ ಆದರೆ ಎಂಡ್ ಆಗೋವರೆಗೂ ಚಪ್ಪಾಳೆ ನಿಲ್ಲಿಸಬಾರ್ದು. ಅದೇ ಎಂ ಎಸ್
ಶ್ರೀಯುತ ಎಸ್ ಕೆ ರವಿಯವರು ಹಾಗೆ ನಂದೀಶ್ ಹಿರೇಮಠ ಅವರು ನಮ್ಮ ಸಮಿತಿಯ ಸದಸ್ಯರ ಮೇಲಕ್ಕೆ ಬರಬೇಕು.
ದಯಮಾಡಿ ಎಲ್ಲರೂ ಕೂಡ ಚಪ್ಪಾಳೆ ಮುಖಾಂತರ ಅವರಿಗೆ ಒಂದು ಪ್ರೋತ್ಸಾಹ ಕೊಡಿ, ಅವರಿಗೆ ಪ್ರಶಸ್ತಿ ಸಿಗ್ತಾ ಇದೆ.
ಇರಿ ಇರಿ, ಇಲ್ಲ, ಇಂಡಿವಿಜುವಲ್ ಫೋಟೋ ತಗೊಂಡು ಫೋಟೋ ತಗೊಂತಾನೆ ಇಂಡಿವಿಜುವಲ್ ಆಗಿ ಅವರು ಕ್ಯಾಮ್ರಾಮನ್.
ಅದೇ ನೆಕ್ಸ್ಟ್ ಇದಲ್ಲ.
ಇಲ್ಲ ಇಲ್ಲ, ಇರಿ ಇರಿ.
ಇನ್ನು ಮಾನವ ಸಂಪನ್ಮೂಲ ಕ್ಷೇತ್ರದ ಯುವ ಸಾಧಕ ಪ್ರಶಸ್ತಿಯನ್ನ ಪಡೆದಂತಹ ಪ್ರತಿಯೊಬ್ಬರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಇರೋ ಇರಿ, ಪ್ರಕಾಶ್ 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 ಇರೋ ಇರೋ ಬರೀ.
ಇನ್ನು ಪ್ರಶಸ್ತಿಯನ್ನ ನೀಡಿದ ಪ್ರತಿಯೊಬ್ಬ ಗಣ್ಯರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ.